ಸುಮ್ಮನ್ ಕೂತಿರೋದೇ.
ಉದಯಿಂದು ನಮ್ದು ಹೆಂಗಾರ ಅಲ್ಲಿ ಬಾಸ್ ಕೂತಿದ್ದನ ಬಿಸ್ನೆಸ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕು.
ಹಾಂ ಹಾಕೊಡ್ತಾನೆ.
ಆಯ್ತು, ಡಿಸ್ಕ್ರಿಪ್ಷನ್ ಡಿಸ್ ಡಿಸ್ ಹುಟ್ಟಿ ತಿನ್ನಕ್ಕ ನಾನ್ ವೆಜ್ ಏನ್ ಸಖತ್ ನೋವಾಗುತ್ತೆ, ಆದ್ರೂ ಹಂಗಾದ್ರೂ ತಿಂತೀನಿ.
ಏನು ಮಗ ಇಂಗ್ಲೀಷ್ ವರ್ಡ್ ಏನು ಮಗ ಅದಕ್ಕೆ? ಡಿಸ್ಕ್ರಿ ಬಾಸ್ ಉಂಟಾಯ್ತದೆ.
ಕತೆ ಹೇಳ್ಬಾರ್ದು.
ಕತೆ ಹೇಳ್ಬಾರ್ದಲ್ವಾ?
ಫಸ್ಟ್ ಪರೋಟ ಆರ್ಡರ್ ಮಾಡಿ ಚೆನ್ನಾಗಿದೆ.
ಇಲ್ಲ ಮೆನ್ಯೂಲಿ ಎಷ್ಟು ದಪ್ಪ ಆಯ್ತು ಅಷ್ಟೇ ದಪ್ಪ ಐತೆ ಕಾಯಿನ್ ಪರೋಟ. ನಾನೊಂದು ಕದ್ದಿದ್ದೀನಿ, ಅವನೊಂದು ಕದ್ದಿದ್ದಾನೆ ಅಷ್ಟೇ. ರೇಂಡಿ ಒಂದೊಂದು ಪೀಸ್ನು ಬೇಜಾರು ಮಾಡ್ಕೊತಿದ್ದೆ, ಭಾಸ್ಕರ್ ತಿಂತಾ ಇಲ್ವಲ್ಲ ಅಂತ.
ಏಯ್ ಅನ್ಬೇಡ ಕಣೋ, ಏನ್ ಮಾತಾಡ್ತಾ ಇದೀಯ?
ಅಪ್ಪ ಇವತ್ತಿಗೆ ನಿರ್ಮೂಲ. ಇದ್ಯಾಕೆ ಅವನಿದು
ಯಾವ ಟ್ರೀಟ್ ಅವಚಿನಿ?
ಅದ್ ಬೇಡ ಹಂಗಾರೆ ಬಿಡು.
ಇಲ್ಲ, ಯಾವ ಟ್ರೀಟು ಇಲ್ಲ.
ಅದ್ರ
ಹಾಯ್ ಗಾಯ್ಸ್, ಎಲ್ಲರಿಗೂ Anjan Diaries ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ನಮ್ಮ ಮಾಮೂಲಿ ಪಾರ್ಟ್ನರ್ಸ್ ಭಾಸ್ಕರ್ ಅಂಡ್ ಕಾರ್ತಿಕ್ ಜೊತೆ ಇದ್ದೀವಿ. ಇವತ್ತು ಶನಿವಾರ, ಬೆಳಗ್ಗೆಯಿಂದ ಒಂದು ಪೈಸದ ಕೆಲಸ ಏನೂ ಮಾಡಿಲ್ಲ. ಇವಾಗ ಸಂಜೆ ಕಾರ್ತಿಕ್ ದೇವ್ರು ಬಂದಿದ್ದಾರೆ.
ಬರೀ ಮಳೆ.
ನಮ್ಮ ಪಾಡಿಗೆ ನಾವು ದೇವ್ರ ಥರ ಅಲ್ಲಿ ಒಂದು ಕಡೆ 10 ರೂಪಾಯಿಗೆ, 10 ರೂಪಾಯಿ ಅಲ್ಲ ಒಂದು 20 ರೂಪಾಯಿ ಏನಾದ್ರು ತಿನ್ನವ ಅಂತ ಹೋಯ್ತಿದ್ವಿ ಊಟನ. ಈಗ ಪ್ಲ್ಯಾನ್ ಚೇಂಜ್ ಮಾಡಿ ಎಂಪೈರ್ಗೆ ಹೋಗವ ಅಂತ ಹೊರಟಿದ್ದೀವಿ. ಕಾರ್ತಿಕ್ ದೇವ್ರು ಪ್ಲ್ಯಾನ್ ಮಾಡಿರೋದು, ನಾನಲ್ಲ. ನಗಾಡ್ತೀಯಲ್ಲ.
ಅವ್ರೇನಪ್ಪ
ಎಲ್ಲ ಉದಯ್ ಅವ್ರದ್ದೇ ಪ್ಲಾನ್, ಎಂಪೈರ್ದು. ನಾವು ಎಂಪೈರ್ ತಕ ಹೋಗಲ್ಲ, ಉದಯ್ ಪ್ಲಾನು,
ಅಲ್ಲ, ನಾವು ಕಾರ್ತಿಕ್ ಅಂದ್ರೆ ಅವ್ರಿಗೆ ಗೊತ್ತಾಗೋಯ್ತದೆ. ಕಾರ್ತಿಕ್ ಮೇಲೆ ಹಾಕಿರು, ಭಾಸ್ಕರ್ ಮೇಲೆ ಹಾಕಿರು, ಎಮ್ಮೆ
ಉದಯ್ ಅವ್ರದ್ದೇ ಎಂಪೈರ್ ಪ್ಲಾನ್ ಅಂತ.
ನಾನು ಸುಮ್ಮನೆ ಸುಮ್ಮನೆ ಹೇಳ್ದೆ. ಬಟ್ ಅದರಲ್ಲೂ ಭಾಸ್ಕರ್ ಇವತ್ತು ಸ್ಯಾಟರ್ಡೆ ನಾನ್ ವೆಜ್ ತಿನ್ನಲ್ಲ, ಎಂಪೈರ್ಗೆ ಹೋಗವ ಅಂದ್ರೆ ಬೇಡ ಅನ್ಬೇಕು ತಾನೆ. ಇವನು ಎಂಪೈರ್ಗೆ ಹೋಗವ, ಹೊರ್ಗಡೆ ಕುತ್ಕೊಂಡ್ರೆ ವೆಜ್ಜು ತಂದ್ಕೊಡ್ತಾರೆ, ನಾನ್ ವೆಜ್ಜು ತಂದ್ಕೊಡ್ತಾರೆ
ಪಕ್ಕದಲ್ಲಿ ಐತಲ್ಲೋ.
ಹೌದು,
ಅಂದ.
ಹಾ,
ಸೊ ಎಂಪೈರ್ಗೆ ಹೋಗುವ ಅಂತ ಡಿಸೈಡ್ ಮಾಡಿ ಎಂಪೈರ್ಗೆ ಹೋಗ್ತಾ ಇದ್ದೀವಿ. ಒಂದು ವೀಕೆಂಡ್ ವ್ಲಾಗ್ ಮಾಡುವ ಅಂತ. ಇವರೆಲ್ಲ ಸಿಕ್ಕಿದ್ರು, ಬೆಳಗ್ಗೆಯಿಂದ ಇರಲಿಲ್ಲ ಇವ್ರು ಯಾರು, ಸಂಜೆ ಬಂದಿದ್ರು. ನಾನು ಬೆಳಗ್ಗೆಯಿಂದ ಒಂದು ಮೂವಿ ನೋಡಿದ್ದೇನೆ, ಒಂದು ಮೂವಿ ನೋಡಿ ಕೂತಿದ್ದೆ. ಈಗ ಊಟ ಮಾಡಕ್ಕೆ ಹೋಗ್ತಾ ಇದೀವಿ. ಊಟ ಮಾಡಿಕೊಂಡು ಬೇರೆ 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 ಕೆಲಸ ಇದೆ.
ಬೆಳಗಿಂದ ಯಾರು ಏನು ಮಾಡಿಲ್ಲ ಬಿಡು. ಮಳೆ ಮಳೆ ಮಳೆ.
ನೀನೇನಿಲ್ಲ ಅಂಗಡಿಲಿ ಕೂತಿದ್ದಲ್ಲ, ನಿನ್ಗೇನೋ ಬಿಸ್ನೆಸ್ ಮಾಡೋದಲ್ಲ ಇಲ್ಲ ಏನೋ ಹಿಂಗಂತಾನೆ.
ಕೂತಿದ್ವಿ ನಾವು, ಕೂತಿದೀವಿ.
ಅವ್ನು ಕೂತಿದ್ರು ಬಿಸ್ನೆಸ್.
ಇಲ್ಲ ಇವನೇ ಕೂತಾನ ಬೆಳಗಿಂದ.
ನಾವೇನೋ ರಜಾ, ನಾವೇನೋ 4 ಸ್ಯಾಟರ್ಡೆ ರಜಾ
ಹಾ,
ಇಲ್ಲ ಬೆಳಗಿಂದ ಇವನೇ ನೋಡೋನೆ ನನ್ನ
ಅಂತ.
ಆಮೇಲೆ ಉದಯಿಂದು ನಮ್ದು ಹೆಂಗಾರ ಅಲ್ಲಿ ಬಾಸ್
ಜೊತೆ ಸುಮ್ಮನ್ ಕೂತಿರೋದೇ.
ಹಾ,
ಕೂತಿದ್ದನ ಬಿಸ್ನೆಸ್ ನಡೆಸ್ತಾನೆ.
ಅಯ್ಯ, ಮಳೆ ನಿಂತ್ರಲ್ವೇನ ಜನ ಬರೋದು?
ನಾನೇನೋ 4 ಸ್ಯಾಟರ್ಡೆ ರಜಾ ಅಂತ ಏನೂ ಕೆಲಸ ಮಾಡಿಲ್ಲ, ಸ್ನಾನನೂ ಮಾಡಿಲ್ಲ ಇವತ್ತು. ನಾನು ಬೆಳಗ್ಗೆಯಿಂದ ಆರಾಮಾಗಿ ಕೂತಿದ್ದೀನಿ.
ಇಲ್ಲ, ಮಳೆ ನಿಂತ್ರಲ್ವೇನೋ ಜನ ಬರೋದು?
ಇವನು ಅಂಗಡಿಲಿ ಕೂತ್ಕೊಂಡು ಬಿಸ್ನೆಸ್ ಮಾಡೋನೆ. That is the difference, that is the difference between employees and entrepreneur.
ಇಲ್ಲ, ಜನ ಬರ್ಬೇಕಲ್ಲ, ಮಳೆ ನಿಂತ್ರಲ್ವೇ ಜನ ಬರೋದು?
ಇವನು ಅಂಟರ್ಪ್ರನರ್. ನೀವು ಚನ್ನಪಟ್ಟಣಕ್ಕೆ ಬಂದರೆ ಬಾಲಾಜಿ ಮೊಬೈಲ್ಸ್ ಅಂತ ಬನ್ನಿ, ಅಲ್ಲಿಗೆ ಫುಲ್ ಫುಲ್
ಅಲ್ಲ ಕಣೋ, ನಿಮ್ಮಂಗ್ ತಿಂಗಳ ಸಂಬಳ ಎಣಿಸ್ಕೊಳಕ್ ಆಯ್ತದೇನೋ? ಏನಂತ?
ಫುಲ್ ಡಿಸ್ಕೌಂಟ್ ಮಾಡಾಕೊಡು, ಡಿಸ್ಕೌಂಟ್ ಮಾಡಾಕೊಡ್ತಾನೆ ಬನ್ನಿ.
ಹಾ, ಯಾವ್ದಾರು ಒಂದು ಕೋಡ್ ಹೇಳಿ ಕಳ್ಸು.
ಕೋಡ್ ಆಮೇಲೆ ಆಮೇಲೆ ಹೇಳ್ತೀನಿ ನಿಮಗೆಲ್ಲ ಕೋಡ್ನ, ಅದು ಹೇಳಿದ್ರೆ ಅವನು ಹಾಕೊಡ್ತಾನೆ.
ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕು.
ಹಾಂ,
ಆಯ್ತು, ಏನಿಲ್ಲ ಬಿಡಪ್ಪ.
ಏನು ಮಗ ಇಂಗ್ಲೀಷ್ ವರ್ಡ್ ಏನು ಮಗ ಅದಕ್ಕೆ? ಹೇಳ.
ಡಿಸ್ಕ್ರಿಪ್ಷನ್ ಡಿಸ್ ಡಿಸ್ ಡಿಸ್
ಡಿಸ್ಕ್ರಿಪ್ಷನ್, ಅದು ಡಿಸ್ಕ್ರಿಪ್ಷನ್ ಹಾಕಿ ಅಂತ ಹೇಳಕ್ ಟ್ರೈ ಮಾಡ್ತಾನೆ, ಬಟ್ ಆಯ್ತಲ್ಲ.
ಡಿಸ್ಕ್ರಿಪ್ಷನ್
ಸುಮ್ ಭಯದಲ್ಲಿ ಏನ್ ಬಿಡು.
ಭಯ ಭಯ ಅನ್ಬಿಡು ಮಗ, ಬೈದ ಬೈದಲ್ಲ ಭಯೋ.
ಭಯದಲ್ಲಿ ಹಾಕಿ ಡಿಸ್ಕ್ರಿಪ್ಷನ್ ಹಾಕ್ತಾನೆ ನೋಡಿ. ಅಲ್ಲ, ಡಿಸ್ಕ್ರಿಪ್ಷನ್ ಹಾಕ್ತಾನೆ ನೋಡಿ.
ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಹಾಕಲ್ಲ ನೋಡಿ ಅದನ್ನು.
ಫೈನಲಿ ಎಂಪೈರ್ಗೆ ಬಂದು ತಲುಪಿದೀವಿ. ಹೊರಗಡೆ ಭಾರಿ ಧಾರಾಕಾರ ಮಳೆ ಬರ್ತಾ ಇದೆ. ಈಗ ಡೋರ್ ತೆಗೆದ ತಕ್ಷಣ
ಗಾಳಿ ಸಮೇತ ಮಳೆ.
ಛತ್ರಿ ಇಟ್ಟಿಲ್ವಲ್ಲ ಡಿವನು,
ಗಾಳಿ ಸಮೇತ ಮಳೆ ಬರ್ತಾ ಇದೆ.
ಛತ್ರಿ ಏನು ಇಟ್ಟಿಲ್ಲ, ಸುಮ್ಮನೆ ನಿನ್ನನ್ನು ನನ್ನ ಬೈತಾನೆ
ಏನ್ ಮೇಂಟೈನ್ ಮಾಡ್ತಾನೆ ಅವನು?
ಏನು ಹಿಂಗಾಡ್ತೀರಾ? ಈಗ ಡೋರ್ ತೆಗಿತಿದಂಗೆ ಓಡ್ಬೇಕು ರನ್ನಿಂಗ್ ರೇಸ್ ಆಗಿ. ಲಾಕ್ ಮಾಡ್ಕೊಳ್ಳೋ. Let's go.
ಮಗ. ಆದ್ರೂ ಬುಟ್ಟಿ ತಿನ್ನೋದು ಹೆಂಗ್ ಗೊತ್ತಾಯ್ತಲ್ಲ, ಬುಟ್ಟಿ ತಿನ್ನೋದಂಗೆ ಇಕ್ಕಟ್ಟಾಯ್ತದೆ ಕಣ, ಹೆಂಗೆ ಗೊತ್ತಾಯ್ತಲ್ಲ.
ಆಮೇಲೆ ನಮ್ಗೆ ಅಯ್ಯಪ್ಪ ಅಲ್ಲ, ನನ್ಗುಡಿಗೂ ಒಂದು ಇಲ್ಲ, ನನ್ಗುಡಿಗೂ ಬಹಳ ಒಂದು ಮನಸ್ಸಿಗೆ ತುಂಬಾ ನೋವಾಗ ವಿಚಾರ ಇದೆ.
ಹೊರಗಡೆ ಕೊಡಲ್ಲ,
ಏನ್ಡಿ ಅದು?
ಬುಟ್ಟಿ ತಿನ್ನಕ್ಕ ನಾನು ಏನ್ ಮಾಡೋದು,
ಭಾಸ್ಕರ ಒಬ್ಬ ಶನಿವಾರ ತಿನ್ನಲ್ಲ, ಅವ್ನ್ ಬಿಟ್ಟು ನಾನ್ ವೆಜ್ ತಿನ್ನಕ್ಕಾಗಲ್ಲ ನಮ್ಗೆ.
ಒಸಿ ನೋವಾಗಲ್ಲ ಮನ್ಸಿಗೆ, ಸಖತ್ ನೋವಾಗುತ್ತೆ.
ಮನಸ್ಸಿಗೆ ಬಹಳ ನೋವು ಉಂಟಾಯ್ತದೆ.
ಆದ್ರೂ ಹಂಗಾದ್ರೂ ತಿಂತೀವಿ
ಆದ್ರೂ ಹಿಂಗ ಕಂಟ್ರೋಲ್ ಮಾಡ್ಕೊ ತಿಂತೀವಿ, ತಿನ್ಬೇಕಲ್ಲ, ಇನ್ನೇನ್ ಮಾಡೋದು ಅಂತ.
ತಿಂತೀವಿ.
ಆದ್ರೂ ಭಾಸ್ಕರ್ ಬಹಳ ಮನ್ಸಿಗೆ ಬೇಜಾರಾಗುತ್ತೆ ಕಣ್ರಿ.
ಶನಿವಾರಲೇ ಬರುತ್ತೆ,
ಶನಿವಾರಲೇ ಪಾಪ ನಾವು ನಿಮ್ಗೆಲ್ಲ ಬರ್ತೀವಿ.
ಅದ್ರಲ್ಲಿ ಅದ್ರಲ್ಲಿ ಬೇರೆ ಸ್ಪ್ಲಿಟ್ಟು.
ಅದ್ರಲ್ಲಿ ಬೇರೆ ಸ್ಪ್ಲಿಟ್ಟು, ವೆಜ್ ತಿಂದು ಸ್ಪ್ಲಿಟ್ ಹಾಕ್ಬೇಕು.
ಬೀಪ್ ಹಾಕ್ಬೇಕಾಗುತ್ತೆ, ಆಮೇಲೆ ಬೀಪ್ ಹಾಕ್ಬೇಕಾಗುತ್ತೆ, ಹಂಗೆ ಹೇಳ್ತೀನಿ.
ಯಾಕ್ರಿ ಬೇಕು ಈ ಜೀವನ?
ಆಮೇಲೆ
ಏನ್ ಆರ್ಡರ್ ಮಾಡ್ತೀವಿ?
ನನಗೆ ಗೊತ್ತು, ನೀನು ಆರ್ಡರ್ ಮಾಡೋಣ ಅಂತೀನಿ.
ವೆಜ್ ವೆಜ್ ನೈ ಪ್ಯೂರ್ ವೆಜ್.
ಪ್ಯೂರ್ ವೆಜ್ಜಾ?
ಇನ್ಯಾವ ವೆಜ್ ಬರುತ್ತೆ ಮಗ?
ವೆಜ್ ಸಿಗುತ್ತೆ ಕಣ, ವೆಜ್ ಎಲ್ಲ ಸಿಗುತ್ತೆ.
ಬೇರೆ ಥರ ವೆಜ್ ಅಲ್ಲ, ವೆಜ್ ಸಿಗುತ್ತೆ ಅಲ್ಲ.
ಆರ್ಡರ್ ಮಾಡಿರೋ
ವೆಜ್ ಸ್ಯಾಂಡ್ವಿಚ್ಚು ರೋಲು ಮಗ ತಿಂತೀಯಾ?
ಅಯ್ಯ ಊಟ ಲಂಚ್ ಡಿನ್ನರ್ ಟೈಮಲ್ಲಿ ಏನು ಮಾತಾಡ್ತಿದೀಯೋ?
ಊಟ ನಾನ್ ವೆಜ್, ಊಟ ನಾನ್ ವೆಜ್ ಕಣ, ಊಟ ವೆಜ್ ಸಿಗಲ್ಲ ಪಕ್ಕ.
ನಿನಗೆ ಗೊತ್ತಾಗಲ್ಲ, ಅವ್ನು ಕೇಳ್ತಾನೆ ತಡಿ ಉದಯ.
ಇಲ್ಲ ಐತ್ ಕಣ, ವೆಜ್ ಕುರ್ಮಾ ಐತೆ, ದಾಲ್ ತಡ್ಕ ಐತೆ,
ಏ
ಹ್ಞೂ, ರೋಟಿ
ಅದು ಪರೋಟ ತಗೋ, ಐತೆ.
ಪನ್ನೀರ್ ಬಟರ್ ಮಸಾಲ ಐತೆ.
ರೋಟಿ ತಗೊಬಿಟ್ಟು ತಗೋ.
ಹ್ಞೂ ಅಷ್ಟೇ.
ಗೀ ರೈಸ್ ತಗೋಬೋದು, ಚೆನ್ನಾಗಿರುತ್ತೆ.
ಆದ್ರೂ ಭಾಸ್ಕರ್ ಇಲ್ಲದೆ ತಿನ್ನಕ್ಕೆ ಮನಸ್ಸಿಗೆ ಬಹಳ ಖೇದ ಉಂಟಾಗತ್ತೆ ನಮ್ಗೆ. ಒಂದೊಂದು ಪೀಸ್ನು ಪಾಪ ಸಖತ್ ಬೇಜಾರ್ ಮಾಡ್ಕೊ. ಕಾರ್ತಿಕಡೆ ಅಂತ ಕಣ್ಣಲ್ಲಿ ನೀರು ಬರ್ತಾ ಇರೋದು ಒಂದೊಂದು ಪೀಸ್ ತಿನ್ನಕ್ಕೆ ಕಬಾಬ್ನ.
ಕತೆ ಹೇಳ್ಬಾರ್ದು,
ಕತೆ ಹೇಳ್ಬಾರ್ದಲ್ವಾ?
ಇದೀವಿ ಇದೀವಿ ಅಪ್ಪ, ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಗುಣಗಾನ ಮಾಡಬೇಕು.
ತಿನ್ನಕ್ಕಾಗಲ್ಲ.
ನಾಚಿಕಿಲ್ದ ನನ್ನ ಮಕ್ಕಳು. ಇಂಥ ಶನಿವಾರಗಳು 100 ಆಗ್ಯವೆ. ಒಂದೇ ಒಂದು ಚೂರು, ಒಂದೇ ಒಂದು ಚೂರು ಕನಿಕರಲ್ಲ ನಂಗೆ ತಿಂತೀರ.
ಆದ್ರೂ ಮನ್ಸಿಗೆ ಒಂದೊಂದು ಪೀಸ್ ಬಾಯೊಳಗೆ ಇಡ್ಬೇಕಾದ್ರೆ ಬಹಳ ಬೇಜಾರಾಗ್ತದೆ, ಭಾಸ್ಕರ್ ತಿಂತ ಇಲ್ವಲ್ಲ ಅಂತ. ಆದ್ರೂ ಏನೋ ಮನಃಶಾಂತಿಗೋಸ್ಕರ ತಿಂತೀವಿ ಅಷ್ಟೆ. ಭಾಸ್ಕರ್ ತಿಂತಿಲ್ಲ ಅಂದ್ರೆ ಒಂಥರ ಬೇಜಾರು.
ಅದೇ ಮೂಳೆ ಬಿಡಿಸಿ ಸೈಡಿಗೆ ಇಡ್ಬೇಕಾದ್ರೆ
ಹಾ, ಚೂರು ಬಾಯೊಳಗೆ ಹಾಕತ್ತೀವಿ ಅಷ್ಟೆ.
ಬಸ್ ಪರೋಟ ಆರ್ಡರ್ ಮಾಡಿ, ಚೆನ್ನಾಗೈತೆ.
ಏನಂತ ಆಗ್ತಿದೆ ಡಿ. ಇವ್ರ ಗ್ರೂಪ್ ರೇಸ್ಟಲ್ಲಿ ಮಾಡಿದಲ್ಲ ರುಮಾಲ್ ರೊಟ್ಟಿ ಅದಾಳದ.
ಅದ್ ತಗೋ. ಗ್ರೂಪ್ ರುಮಾಲ್ ರೊಟ್ಟಿ ಯಾರ ಕೈಲಿ ಮಾಡಿಸಿದ್ದೆ ಮಗ?
ಆಯ್ ಚೆನ್ನಾಗೈತೆ ಬಿಡು.
ಆಯ್ ಸಖತ್ತಾಗಿತ್ತು.
ಅಯ್ಯ ಅವ್ರು ಮೋಸ್ಟ್ಲಿ ಎಂಪೈರಿಂದಲೇ ಬಂದಿದ್ರು ಅನ್ಸುತ್ತೆ.
ಭಾಸ್ಕರ್ ಅವರು ಪನ್ನೀರ್ ಮಸಾಲಾ ಕಾಯಿನ್ ಪರೋಟ ಹೇಳಿದ್ದಾರೆ.
ಅಲ್ಲಿ ನಾನು ತಿಂದಿಲ್ಲ, ಹೇಳಿದ್ರು ಚೆನ್ನಾಗಿ ಮಾಡ್ತಾರೆ.
ನಾವು ಮೂರು ಥರದ ರೊಟ್ಟಿ ಹೇಳಿದೀವಿ. ಯಾವ್ದಾದ್ರು ಒಂದು ರುಮಾಲ್ ರೊಟ್ಟಿ, ಒಂದು ಬಟರ್ ಕುಲ್ಚಾ, ಒಂದು ಏನೇನೋ ಹೇಳಿದೀವಿ. ಆಮೇಲೆ ಗ್ರೇವಿಗೆ ಒಂದು ಎರಡು ಥರದ ಗ್ರೇವಿ ಹೇಳಿದೀವಿ. ಹೋಗಿ ಆರ್ಡ್ರ್ ಆಗೋಯ್ತು. ಆರ್ಡರ್ ಮಾಡಿದೀವಿ, ವೆಯ್ಟ್ ಮಾಡ್ತಾ ಇದೀವಿ. ಭಾಸ್ಕರ್ ಅವ್ರದ್ದು ಬೇಗ ಬರುತ್ತೆ ವೆಜ್ಜು. ಬೇಗ ತಿನ್ಕೊಬಿಟ್ಟು ಹೋಗ್ಬಿಡು ಮಗ, ನೋಡ್ಬಿಡ ಶನಿವಾರ. ಫೈನಲಿ ನಮ್ಮೆಲ್ಲ ಆರ್ಡರ್ ಬಂದಿದೆ. ಇಲ್ಲ ಕಾಯಿನ್ ಪರೋಟ ಏನೋ ಕಾಯಿನ ಅಷ್ಟಪ್ಪನೇ ಐತೆ.
ಬಟರ್ ನಾನ್
ಹಾಂ ಹಂಗೇನೆ ಕೊಡೋದು ಕಾಯಿನ್ ಪರೋಟ.
ಇಲ್ಲ ಮೆನ್ಯೂಲಿ ಎಷ್ಟು ದಪ್ಪ ಐತೋ ಅಷ್ಟೇ ದಪ್ಪ ಐತೆ ಕಾಯಿನ್ ಪರೋಟ.
ಹೌದು,
ಇದು ಚಿಕನ್ ಕಬಾಬ್, ಅದು ಎಗ್ ಮಸಾಲ, ರುಮಾಲ್ ರೊಟ್ಟಿ.
ಬಂದೇ ಏನು ಪಾಪ ಬಂದೇ ಐತಲ್ಲ, ನಿಮ್ದೇ ಕಣ ಬಂದಿರೋದಿಲ್ಲ.
ಇಲ್ಲ ನಮ್ಮ ಗ್ರೇವಿ ಬಂದೇ ಇಲ್ವಲ್ಲ? ಅದು ಎಗ್ ಮಸಾಲನ ನೀನು ತಿನ್ನಲ್ವ ಎಗ್ ಮಸಾಲನವೇ? ಇಲ್ಲ ಎಗ್ ವೆಜ್ ಕಣ. ಹಾಕ್ ಮಗ, ಮನ್ಸಿಗೆ ಬೇಜಾರು ಮಾಡ್ಕೊ ತಿನ್ನವ.
ಮಾಮೂಲಿ.
ತಿನ್ನಕ್ಕಾಗಲ್ಲ,
ನೆನೆಸ್ಬೇಡ ಕಣ,
ಮಾಮೂಲಿ ಬೇಜಾರು ಮಾಡ್ಕೊ ತಿನ್ನು.
ನೆನೆಸ್ಬೇಡ, ಬೇಜಾರ್ ಮಾಡ್ಕೊಂಡು ತಿನ್ನೋಣ.
ಯಾಕೋ ಏನಾಯ್ತು?
ಸುಡ್ತು ಕಬಾಬ್
ತಂದ್ಕೊಡೋ ಈ ಕಣಪ್ಪ. ಫೈನಲಿ ನಮ್ಮ ಮಕ್ಕಳು ತಿನ್ನೋದು ನೋಡೋಕ್ಕಾಗುತ್ತಿಲ್ಲ.
ಬಂತು ಮಗ ಫೈನಲಿ.
ಹೆಂಗೈತೆ ಮಗ? ಪನ್ನೀರ್ ಮಸಾಲ ತಗೊಂಡಿನಲ್ಲ, ಭಾಳ ಚೆನ್ನಾಗೈತೆ. ನಾನು ನಾನ್ ವೆಜ್ ತಿಂದಂಗೆ ಅದೇ ಥರ ಫೀಲ್ ಆಯ್ತೈತೆ.
ನಾವು ಭಾಸ್ಕರ್ ಹತ್ರ ಒಂದು ಪನ್ನೀರ್ ಮಸಾಲ ಕದ್ದಿದ್ದೀವಿ.
ನನ್ನ ಮಕ್ಕಳು ನೋಡಿ, ಅದರಲ್ಲೂ ನನಗೆ ಕೊಟ್ಟಿರೋದು 5 ಪೀಸು ಪನ್ನೀರು, ಅದರಲ್ಲಿ ಈ ನನ್ನ ಮಕ್ಕಳೇ 3 ತಿಂದು ಇರೋದ್ರಲ್ಲಿ 3ರಲ್ಲಿ ನಾನು ಮ್ಯಾನೇಜ್ ಮಾಡ್ತಾಯಿದ್ದೆ.
ನಾನೊಂದು ಕದ್ದಿದ್ದೀನಿ, ಅವನೊಂದು ಕದ್ದಿದ್ದಾನೆ ಅಷ್ಟೆ.
ಕದ್ದಿಲ್ಲ, ನಮ್ಮ ಮನಸ್ಸು ಧಾರಾಳ ಮನಸ್ಸು, ನಾವೇ ದಾನ ಮಾಡೋದು.
ಊಟ ಚೆನ್ನಾಗಿದೆ, ಇನ್ನೂ ಮುಗ್ದಿಲ್ಲ.
ವೆಜ್ ಮಗ, ವೆಜ್ ತಿಂತ ಇದ್ರು ನಾನೇ ತಿಂತಿರೋ ಫೀಲ್ ಐತೆ ಮಾತ್ರ.
ನಮಗೆ ನಾವು ನಾನ್ ವೆಜ್ ತಿಂತಿದ್ರೆ ಒಂಥರ ಮನ್ಸಿಗೆ ಬೇಜಾರು. ಏನ್ಡಿ ಒಂದೊಂದು ಪೀಸ್ನು ಬೇಜಾರು ಮಾಡ್ಕೊ ತಿಂತೇವೆ. ಭಾಸ್ಕರ್ ತಿಂತಾ ಇಲ್ವಲ್ಲ ಅಂತ. ಸಾರಿ ಬಾಸು, ಭಾಸ್ಕರ್ ಸಾರಿ.
ಮಾಮೂಲಿ ಅಪಲೈಸು.
ಫೈನಲಿ ಊಟ ಆಗಿದೆ, ಪೇ ಮಾಡಿ ಹೊರಡ್ತಾ ಇದೀವಿ. ಊಟ ಮಾತ್ರ ಮಸ್ತಿತ್ತು, ಇಷ್ಟು ಊಟ ಮಾಡಿದೀವಿ. ಸೊ ಗೈಸ್, ಊಟ ಮಾಡಿ ಊಟ ಮುಗೀತು. ದೇವಗೆರೆಗೆ ಹೋಗ್ತಾ ಇದೀವಿ ಭಾಸ್ಕರ್ ಅವ್ರ ಊರಿಗೆ. ಏನೋ ತರ್ಬೇಕಿತ್ತಂತೆ ಅವನು. ಒಂದು ಟೀ ಕುಡಿಯವ ಅಂತ ನೋಡ್ತಾ ಇದೀವಿ, ಟೀ ಎಲ್ಲೂ ಸಿಗ್ತಾ ಇಲ್ಲ.
ಮಳೆ ಇರೋ ಕಾರಣ ಎಲ್ಲೂ ಸಿಗಲ್ಲ.
ಫುಲ್ಲು ಮಳೆ ಬರ್ತಾ ಇದೆ.
ಮುಂದೆನೆ
ಲೆಫ್ಟ್ ತಗೋಬೇಕಾ? ಭಾಸ್ಕರ್ ಅವ್ರ ಊರಿಗೆ ಹೋಗಿ ಏನೋ ತಗೋಬೇಕಂತ ಅವ್ನು ತಗೊಂಡು ಮತ್ತೆ ಚೆನ್ನಾಗ್ಬಿಟ್ಟು ಹೊರಡ್ಬೇಕು. ಅದಕ್ಕೆ ಹೋಗ್ತಾ ಇದೀವಿ. ಒಂದು ಟೀ ಶಾಪು ಸಿಗ್ತಾ ಇಲ್ಲ, ಫುಲ್ಲು ಮಳೆ ಎಲ್ಲ ಕಡೆ.
ಮಳೆ ಇರುವ ಕಾರಣ ಇಲ್ಲಿ ಒಂಚೂರು ಸ್ಲೋ ಮಾಡು, ಇಲ್ಲೊಂದು ಲೆಫ್ಟ್ ಐತೆ.
ಭಾಸ್ಕರ್ ಅವ್ರ ಊರಿಗೆ ಹೋಗಿ ಬಂದು ಟೀ ಎಲ್ಲೂ ಸಿಗ್ಲಿಲ್ಲ. ಅಲ್ಲಿಂದ ಹುಡ್ಕೊಂಬಂದ್ವಿ, ಎಲ್ಲೂ ಸಿಗ್ಲಿಲ್ಲ.
ಏ ಸಿಗ್ಬೋದು ಸಿಗ್ಬೋದು ತಡಿ ನೋಡೋ.
ಫೈನಲಿ ಚನ್ನರಾಯಪಟ್ಟಣ ಟೌನಿಗೆ ಬಂದಿದ್ದೀವಿ. ಇಲ್ಲೊಂದು ಪ್ಲೇಸಲ್ಲಿ ಟೀ ಸಿಗುತ್ತೆ ನೈಟ್ ಆದಮೇಲೆ.
ಹಾಂ,
ಅದು ನಮಗೆ ಊಟ ಮಾಡೋದ್ಮೇಲೆ ಟೀ ಕುಡಿಯೋ ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಟೀ ಕುಡಿಯೋಕೆ ಹೋಗ್ತಾ ಇದೀವಿ ಈಗ. ಎಲ್ಲಿ ಸಿಗುತ್ತೋ ಎಲ್ಲೋ ನೋಡಬೇಕು. ಎಲ್ಲ ಕ್ಲೋಸ್ ಆಗಲೇ ಪಾಚ್ಕೊಬಿಟ್ಟವ್ರೆ 10 ಗಂಟೆಗೆ. ಆಯ್ತಲ್ವಾ? ಫೈನಲಿ ಟೀ ಸಿಕ್ಕಿದೆ. ಟೀ ಕುಡಿದು ರೂಮ್ಗೆ ಹೋಗಿ ಪಾಚ್ಕೋಬೇಕು. ಫೈನಲಿ ಒಂದು ಟೀ ಸಿಕ್ಕಿದೆ. ಎಲ್ಲೂ ಸಿಗದೆ ಚನ್ನಪಟ್ಟಣ ಟೌನ್ಗೆ ಬರ್ಬೇಕಾಯ್ತು ಟೀ ಕುಡಿಯೋಕೆ.
ಓಕೆ, ಅದೇನಿಲ್ಲ, ಅನ್ನ ಮಾಡ್ಕೊಳ್ಳಿ
ಯಾಕೆ?
ಕಾರ್ತಿಕ್ ಡಿ ಅವರು ಪಾಪ
ಬಾಸ್, ನಿನ್ ಮನ್ನ.
ಏಯ್ ಅನ್ಬೇಡ ಕಣೋ.
ಏನ್ ಮಾತಾಡ್ತಾ ಇದೀಯ?
ಎಂಪೈರಲ್ಲಿ ಪಾಪ ದುಡ್ಡು ಕೊಟ್ಟು ಸ್ಪ್ಲಿಟ್ ಹಾಕಿ
ಉದಯಿಂದ 300 ಮನ್ನ ಯಪ್ಪ, ಇವತ್ತಿಗೆ ನಿರ್ಮೂಲ.
ಎಂಪೈರಲ್ಲಿ ಸ್ಪ್ಲಿಟ್ ಹಾಕಿ ಪಾಪ ಬಹಳ ಕಂಗಾಲಾಗಿದ್ದಾರೆ.
ಬಾರೋ.
ಉದಯ ನಿಜ ನಮ್ ಸ್ಪ್ಲಿಟ್ ಆಗಕ್ ಬರಲ್ಲ ಇವತ್ತಿಗೆ. ಕರೆಕ್ಟ್ ಕರೆಕ್ಟ್ ಇಲ್ಲಿ ಕರೆಕ್ಟಾಗಿ ಮನ್ನ ಐತೆ.
ಮಗ ಮಗ ಇಲ್ಲಲ್ಲ,
ಇವಾಗ ಏನಿದ್ರು ಮಗ, ಹೊಸ್ದಾಗಿ ಆ್ಯಡ್ ಮಾಡ್ಬಿಟ್ಟು BKU ಅಂತ ಹೊಸ್ದಾಗಿ ಆ್ಯಡ್ ಮಾಡ್ಸು.
ಏನಿಲ್ಲ.
ಹಳೇದ್ರಲ್ಲಿ ಯಾಕಾಗ್ದೆ ನೀನ್ ಮತ್ತೆ?
1000 ಮರ್ತ್ಬಿಟ್ಟೆ.
ಇಲ್ಲಿ ಕೇಳ, ಇಲ್ಲಿ ಅವನೊಂದು ಟ್ರೀಟ್ ಇದಿತ್ತಲ್ವಾ, ಒಂದು ಟ್ರೀಟ್ ಇತ್ತಲ್ವಾ,
ಯಾವುದು?
ಯಾವ ಟ್ರೀಟ್ ವಚಿನಿ?
ಯಾವ ಟ್ರೀಟು?
ನಾನು
ಯಾವ ಟ್ರೀಟ್ ವಚಿನಿ?
ರೋನಿದು ಇದು ಯಾವ ಟ್ರೀಟು ರೋನಿದು?
ಯಾವ ಟ್ರೀಟ್ ವಚಿನಿ?
ಅದು ಬೇಡ ಹಂಗಾರೆ ಬಿಡು, ಅದ್ರಲ್ಲಿ ಮನ್ನಾಗೋದು ಹಂಗಾರೆ ಒಂದು ಬ್ಯಾಲೆನ್ಸ್ ಐತೆ.
ಇಲ್ಲ, ಯಾವ ಟ್ರೀಟು ಇಲ್ಲ, ಯಾವ್ದು ಟ್ರೀಟು ಇಲ್ಲ ಬಾಸ್. ಕಾರ್ತಿಕ್ ಡಿ ಅವರು ಪಾಪ ಟ್ರೀಟ್ಗೆ ದುಡ್ಡು ಹಾಕಿ
ಯಪ್ಪ, ಸಾಲ ನಿರ್ಮೂಲ, ಸಾಲ ಮುಕ್ತಾ ಇದ್ದೀನಿ.
ಯಾವುದೇ ಕಾರಣಕ್ಕಿಲ್ಲ, ಅದಕ್ಕೆ ಯಾವುದು ಮನ್ನಾ ಮಾಡ್ಕೊಳ್ಳಲ್ಲ ನಾವು.
ಅವ್ರೇನು ಯಾರಿಗೂ ಕೊಡ್ಸಿಲ್ಲ, ಕೊಡ್ಬೇಕಾಗಿತ್ತು ಕೊಟ್ಟಿದ್ದಾರೆ ಅಷ್ಟೇ. ಭಾಸ್ಕರ್ ಅವರು ಬೆಳಗ್ಗೆ ಹಾಕ್ತೀನಿ ಅಂತ ಪಣ ತೊಟ್ಟಿದ್ದಾರೆ.
ಅದು ಯಾವುದೇ ರೀತಿ ಆಶ್ವಾಸನೆ
ಏ ಎಂಪೈರ್ದ ಭಾಸ್ಕರ ಹಾಕ್ಬೇಡ, ಮನ್ನ ಐತೆ.
ಅವ್ನು ನನಗೇನು ಹೇಳ್ತಿದ್ದೆ, ಅವ್ನಿಗೆ ಹೇಳ.
ನಿಜ ಮನ್ನ ಐತೆ ದಯವಿಟ್ಟು.
ಬರೋ ಟೈಮ್ ಆಯ್ತು ಅಣ್ಣ.
ಸೊ ಇದೆಲ್ಲ ಮುಗಿಸಿ ಟೀ ಕುಡಿದು ರೂಮ್ಗೆ ಹೊಡ್ತಾ ಇದೀವಿ.
ಇನ್ನೇನು ಸ್ಪ್ಲಿಟ್ ಇದ್ರು ಹೊಸದು.
ಇನ್ನೇನಿದ್ರು ಹೊಸ ಸ್ಪ್ಲಿಟ್ ಹಾಕೋದಂತ ಡಿಸೈಡ್ ಮಾಡಿ.
ಅಲ್ಲಿ ಹೇಳ ಲಾಗ್.
ಹಾ,
ಸರಿ ಆಯ್ತು ಬಾ.
ಫೈನಲಿ ಟೀ ಕುಡ್ಕೊಂಡ್ಬಂದು ಕಾರ್ತಿಕ್ ಅವರ ಸ್ಪ್ಲಿಟ್ ಸಾಧನೆನೆಲ್ಲ ಮುಗಿಸಿ ರೂಮಿಗೆ ಬಂದು ತಲುಪಿದ್ದೀವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇನ್ನೊಂದು ಆಗಲ್ಲಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್.